ಸರ್ವರಿಗೂ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಗೊತ್ತಂತ
ಇಲ್ಲ, ಬಂದಿರೋ ನೆಂಟರು
ಸನ್ಮಾನ್ಯ ಶ್ರೀಯುತ ದೊರೆಸ್ವಾಮಿಯವರು ಇವತ್ತು ದಿನಾಂಕ 15-02-2025ರಂದು ನಿಧನರಾದರು ಅಂದರೆ ಏನೇನು ಮೈಂಡಲ್ಲಿತ್ತು ಎಲ್ಲ ಆಫ್ ಆಗಿಬಿಟ್ಟಿದೆ. ನಮ್ಮ ನೌಕರರ ಪರವಾಗಿ ನಾನು ಇತ್ತೀಚೆಗೆ ಒಂದು 4-5 ಮೀಟಿಂಗ್ಗೆ ನೂತನವಾಗಿ ಬಂದೆ. ಬಂದಂಥ ವೇಳೆಯಲ್ಲಿ ಈ ಗೌರ್ಮೆಂಟ್ ಆರ್ಡರ್ಗಳನ್ನು 5 ಆ್ಯಕ್ಟು, 6 ಆ್ಯಕ್ಟು, 8 ಆ್ಯಕ್ಟು ಅಂದ್ಬಿಟ್ಟಿದ್ದೇನೆ. 1ರಿಂದ ಹಿಡಿದು 8 ಆ್ಯಕ್ಟ್ಗಳನ್ನು ಪೂರ್ತಿ ಫಂಡಮೆಂಟಲ್ ರೈಟ್ಸಲ್ಲಿ ಅವ್ರಿಗೆ ತಲೆ ತುಂಬಿಟ್ಟಿದ್ದವು. ಯಾವ ರೀತಿ ಮಾಡಿದ್ರೆ ಏನಾಯ್ತದೆ, 6, 8, 9 ಆರ್ಡರ್ ಮಾಡಿದ್ರೆ ಏನಾಯ್ತದೆ, ಬಿಲೋ 1784ವರೆಗೆ ನಾವು ಕ್ಷೇಮಾಭಿವೃದ್ಧಿ ನೌಕರರಿಗೆ ಎಲ್ಲರ ಪರವಾಗಿ ಹಣಕಾಸು ಇಲ್ಲದೇ ಸಹಾಯ ಸಹಕಾರ ಮಾಡಿದಂಥ ವಿಚಾರದಲ್ಲಿ ರುದ್ರಪ್ಪನವ್ರಿಗೆ ಲೆಟರ್ ಕರೆಸ್ಪಾಂಡೆನ್ಸ್ ನಡೆಸಿ ಇಲ್ಲಿಂದ CMಗೆ ಹಾಗೂ ಕಾರ್ಯದರ್ಶಿಗಳಿಗೆ, ಅನಿತಾ ಅನ್ನೋರಿಗೆ, ಅತೀಕ್ ಅನ್ನೋರಿಗೆ ಪೂರ್ತಿ ಇಲ್ಲಿಂದ ರವಾನೆ ಮಾಡಿ ಅಲ್ಲಿ ಹಾಕಿ ವಿಚಾರ ವಿನಿಮಯಗಳನ್ನು ನಮ್ಮ ಸರ್ವರಿಗೂ ವಿಚಾರಗಳನ್ನು ತಿಳಿಸ್ತಾ ಇದ್ರು. ಆಗ ನಮಗೊಬ್ಬರು ಫೋನ್ ಮಾಡಿದ್ರೆ ನಾವು ಇವ್ರಿಗೆ ಹೇಳೋದು, ಇವರು ಅವ್ರಿಗೆ ಹೇಳೋದು, ಈ ರೀತಿಯಾಗಿ ಗುಂಪು ಆಗಿ ಸ್ನೇಹಿತರೆಲ್ಲ ಪೂರ್ತಿ ಇಲ್ಲಿಗೆ ಬಂದು ಅವ್ರು ಪೂರ್ತಿ ಆಹ್ವಾನಿಸ್ತು ಅಂತಂದರೆ ಎಲ್ರಿಗೂ ಸ್ವರ್ಗ ಆಗೋದು ಹೋಗೋದು. That is separate question. Court ಆದೇಶಗಳು, ಆಫೀಸ್ ಆದೇಶಗಳು ನಾವು ಹೇಳಿದ ತಕ್ಷಣಕ್ಕೆ ಆಗಲ್ಲ. ಏನೇ ನೋವು ನಲಿವುಗಳು ಬಂದರೂ ಸ್ವಾಮಿ ಈ ಥರ ಮಾಡಬೇಕು ಅಂತ ಅಂದರೆ ಅದಕ್ಕೆ ನಾನಿದ್ದೀನಿ ಅನ್ನೋರು. ಈಗ ಯಾರೂ ಇಲ್ಲ. ಈಗ ರುದ್ರಪ್ಪನವರು ಪಾಪ ಅವರು ಓಡಾಡ್ತಿದ್ರು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ. ಅಂದರೆ ಕಾರ್ಯಗತ ಕೆಲಸ ಆಗೋದು ಸಹಜ. ಆದರೆ ಅವರ ನೇತೃತ್ವದಲ್ಲಿ ಇಷ್ಟೊಂದು ಇಲ್ಲಿಗಂಟು ನಡೆದು ಕೊನೆಯಲ್ಲಿ ಇನ್ನೊಂದು 3-4 ತಿಂಗಳು ಇದ್ದಿದ್ರೆ ಅವ್ರ ಕಣ್ಮಟ್ಟ ಏನಾಯಿತು ಏನು ಹೋಯ್ತು ಅನ್ನೋದು ಆತ್ಮಸಂತೋಷದಿಂದ ಅವರು ಮೆರೆಯೋರು. ನಮ್ಮ ಸರ್ವರೆಲ್ಲ ಬಂದಾಗ ಭಾರಿ ಖುಷಿ ಪಡೋರು. ಸರ್ ಇಂಥ ಟೈಮಲ್ಲಿ ನೀವು ಬರಬೇಕು, ಆಯಿತು ನಾನು ಬರ್ತೀನಿ ಅನ್ನೋರು. ಎಷ್ಟೊತ್ತಲ್ಲಿ ಫೋನ್ ಮಾಡಲಿ ಅಗದಿ ಈ ಥರ ಹಿಂಗೆ ಮಾಡಬೇಕು ಹಿಂಗೆ ಬಿಡಬೇಕು ಅನ್ನೋದೆಲ್ಲ ದಾನ ವಿಧಾನಗಳಲ್ಲಿ ನಿರತರು. ಹಿಂದೆ ಎಷ್ಟು ಅಧಿಕಾರಿಗಳು ಒಳ್ಳೇದು ಮಾಡಿಕೊಟ್ಟಿದ್ದಾರೋ, ಎಷ್ಟು ಜನರಿಗೆ ಮಾಡಿದಾರೋ, ಬಡಬಗ್ಗರಿಗೆ ಮಾಡಿದಾರೋ. ಈ ಹಿಂದೆ ನಾನು ರುದ್ರಪ್ಪನವ್ರು ವಿಚಾರಿಸಿದೆ. ಅವರು ಗ್ರಾಮದಲ್ಲಿ ಮುನುಗಲಲ್ಲಿ ಕೊಳ್ಳೇಗಾಲ ತಾಲೂಕು ಅಂತೇಳಿ ನನಗೆ ವಾಟ್ಸಪ್ಪಿಗೆ ಬಿಟ್ಟಿದ್ರು. ಆವಾಗ 2 ಎಕರೆ ಜಮೀನನ್ನು ತೆಗೆದು ಸ್ಮಾರಕ ಭವನಕ್ಕೆ ಬಿಟ್ಟಿದ್ದಾರೆ, ಯಾರು ಮಾಡ್ತಾರೆ ಸರ್ ಅಂತ ಹೇಳಿ ನನಗೆ ಭಾರಿ ಸಂತೋಷ ಆಯಿತು. ಆಗ ಖುಷಿಪಟ್ಟೆ. ಆದರೆ ಏನು ಅವ್ರ ಸಭಾ ನೋಡಬೇಕು, ನೋಡಿದಾಗ ನಮಗೆ ಸಿಕ್ಕುವಂಥ ಋಣ ನಮ್ಗೆ ಸಿಗಲಿಲ್ಲ ಅಂತ ಹೇಳಿ ಭಾರಿ ದುಃಖಪಟ್ಟು. ಇವತ್ತು ಇನ್ನೂ ಅಪ್ಪರ ವಿಚಾರಗಳಿವೆ ಮಾತಾಡಬೇಕಾಗಿತ್ತು, ಮಾತಾಡೋದಕ್ಕೆ ಅಂತ ಇದು ಮೈಂಡು ಆಫ್ ಮೈಂಡ್ ಆದಂಗೆ ಆಗ್ತಿದೆ. ಈ ದುಃಖ ಸ್ಥಿತಿಯಲ್ಲಿರುವಾಗ ಈಗ ಅವ್ರಿಗೆ, ಅವ್ರ ಕುಟುಂಬಕ್ಕೆ, ಎಲ್ಲ ಸರ್ವರಿಗೂ ಆತ್ಮಸಂತೋಷದಿಂದ ಸ್ವರ್ಗ ಸಿಗಲಿ ಅಂತೇಳಿ, ಮುಂದೆ ಬಾಳಿ ಬದುಕಲಿ ಅಂತೇಳಿ ನಮ್ಮೆಲ್ಲರಿಗೂ ಅವರ ಆಶೀರ್ವಾದ ಒಳ್ಳೆಯದೇ ಅಂತ ಹೇಳಿ ಸ್ವಾಮೀಜಿ ಸರ್ವರಿಗೂ ನನ್ನ ಧ್ಯಾನಗಳನ್ನು ಮಾಡ್ತೀನಿ. ಅಷ್ಟು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪೂಜೆ ಮಾಡ್ತೀರಾ? ಪೂಜೆ ಮಾಡಿ ಮಾಡಿ, ಪರವಾಗಿಲ್ಲ.
ಸರ್.
ನಾನು ಇಲ್ಲಿ ನಮ್ಮ ಫ್ರೆಂಡ್
ಹೇಳ್ತಾ ಇದ್ರು ಮೂರು ಜನ ಸೇರ್ಕೊಂಡು ಬಳ್ಳಾರಿ
ತುಂಬ ಎಲ್ಲ ಡಿಪಾರ್ಟ್ಮೆಂಟ್ BSNL, railway,
ಆ department employees from here are there. Party is open heart are there.
Very good.
ಹ್ಞೂ, is very gentleman.
Kannada
Kannada, English, Hindi बहुत अच्छा है, थोड़ा थोड़ा बहुत करता है।
ಇಲ್ಲ, ನಮ್ಮ ಜೊತೆಲಿ ಎಲ್ಲ ಎಲ್ಲ ಥರದ್ದು ಬೇರೆ ಕಡೆ.
Party is very
ನಮ್ಮ ಎಲ್ಲ ಊಟಕ್ಕೆ, ಇದಕ್ಕೆ, ಎಲ್ಲ ವೆರಿ ವೆರಿ.
ಹ್ಞೂ ಹ್ಞೂ ಹೌದು.
ದಿನಾ ಬಂದು ಇವ್ರ ಹತ್ರ ಅರ್ಧ ಗಂಟೆ ಒಂದು ಗಂಟೆ ಕೂತು ಮಾತಾಡಿದ್ರೆ ಸಮಾಧಾನ ಆಟ ಮಾಡ್ಕೊಂಡು ಇವ್ರ ಹತ್ರ ಬರೋರು.
1 ಗಂಟೆ 2 ಗಂಟೆ 3 ಗಂಟೆ ಹೋಗ್ಬೇಕು
ರುದ್ರಪ್ಪ ಅಂದರೆ that is favour for
ಇಬ್ಬರು ಭಾರಿ ಕ್ಲೋಸ್.
ಬರೀಲ್ಲ ಬೋರ್ ಬರೀಲ್ಲ.
ಹ್ಞೂ.
ಇಲ್ಲ, ಹೇಳಿದ್ರು ಬರಲ್ಲ ಅಂತ.
ಯಾವುದು ಸ್ಕೂಲಿಗೆ ಸೇರಿದ್ದಾರೆ?
ಇಲ್ಲ, ಬಂದಿಲ್ಲ.
ಮಾತಾಡೋ ಬೇಡ ಹಂಗೆ.
ಹಾಂ,
ಏನು
ಅದನ್ನೇ ಹೇಳು ಮರೆ, ಅಲ್ಲಿ ಸಾಕು. ಅದನ್ನೇ ಅಲ್ಲಿ ಹೇಳು.
ಹೇಳಿ ಸರ್ ಮಾತು.
ಹೇಳು, ಎರಡೇ ಸಾಕು.
ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಇವ್ರು ನಮಗೆ ಸುಮಾರು ಒಂದು 2-3 ವರ್ಷದಿಂದ ಆತ್ಮೀಯರು. ನಾವೆಲ್ಲ ಒಟ್ಟಿಗೆ ನಮ್ಮ ಬಳ್ಳಾಲ್ ಸರ್ಕಲಲ್ಲಿ ಸುಮಾರು ಒಂದು 20-25 ಜನ ರಿಟೈರ್ಡ್ ಪರ್ಸನ್ಗಳು ಸೇರಿದ್ವಿ. ಇವರು ನಮಗೆ ಹಿರಿಯರಾದರೂ ಕೂಡ ಒಳ್ಳೆ ಲಾಯರ್ ಮಾರ್ಗದರ್ಶನ ಮಾಡ್ತಾಯಿದ್ರು. ನಾವೆಲ್ಲ ಡಿಫ್ರೆಂಟ್ ಬೇರೆ ಬೇರೆ ಇಲಾಖೆಯಲ್ಲಿ ನಾವೆಲ್ಲ ರಿಟೈರ್ಡ್ ಆದಂಥ ಪರ್ಸನ್ಗಳು. ಇವರು ಪರ್ಟಿಕ್ಯುಲರ್ ಆಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಬರೀತಾ ಇದ್ರು. ಆದರೂ ಕೂಡ ನಾವು ನಮ್ಮ ಕೆಲವು ಸಲಹೆಗಳನ್ನ ಹೇಳ್ತಾ ಇದ್ವಿ. ಆದರೂ ಅಷ್ಟು ವಯಸ್ಸಾದರೂ ನಮ್ಮ ಜೊತೆ ಫ್ರೆಂಡ್ಲಿಯಾಗಿರ್ತಾ ಇದ್ರು. ಅದು ಒಂದು ಆಕಸ್ಮಿಕ ಅನ್ನಿಸ್ತು. ನಾವು ಸುಮ್ಮನೆ ಬಂದು ಕೂತ್ಕೊಂಡು ರುದ್ರಪ್ಪ ಬಂದು ಎಲ್ಲಿ ಅಂತ ಕೇಳಿದಾಗ ನಮ್ಗೆಲ್ಲರಿಗೂ ಅಷ್ಟು ಒಂಥರ ಭಾಳ ನೋವಾಗುತ್ತೆ. ಹೋಗೋಣ ಅಂದರೆ ನೆನ್ನೆನೆ ತೀರೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ಭಾಳಷ್ಟು ನೋವಾಯಿತು, ಎಲ್ಲ ಬೇಸರ ಆಯಿತು. ಆದರೂ ಪಾಪ ಅಷ್ಟು ವಯಸ್ಸಾದರೂ ಕೂಡ ನಮ್ಮ ಜೊತೆನೆಲ್ಲ ಚೆನ್ನಾಗಿತ್ತು. ಮತ್ತು ನಾಲ್ಕಾರು ಜನರಿಗೆ ಒಳ್ಳೆ ಕೆಲಸ ಮಾಡ್ತಾಯಿದ್ರು, ಅದಂತೂ ಸತ್ಯ. ಅದು ಅಷ್ಟನ್ನ ನಾವು ಕಂಡಿದ್ದೀವಿ ಅವರಿಂದ ಒಂದು 3-4 ವರ್ಷದಿಂದ ಸೇರಿ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು.
ಯಾರು?
ಮಾತಾಡಿ ನೀವು, ಮಾತಾಡಿ ಸಹ ಮದ್ಯಪ್ಪ.
ಮಾತಾಡಿ.
ಮಧ್ಯ ಬನ್ನಿ.
ಗ್ರಂಥಾಲಯ ಇದು ಏನು ಅರಣ್ಯ ಇಲಾಖೆಗೆ ಸುಮಾರು ಸೇವೆನ ಕೊಡುಗೆಯಾಗಿ ಮಾಡ್ಕೊ ಬಂದಿದ್ದಾರೆ. ಒಂದು ದಿವಸದ ಎರಡು ದಿವಸ ಅವರು ಸುಮಾರು ಅವರು ರಿಟೈರ್ಡ್ ಆಗಿ ಸುಮಾರು 8-10 ವರ್ಷಗಳಿಂದ ಅವ್ರಿಗೆ ಮಾರ್ಗದರ್ಶನ ಕೊಟ್ಕೊಂಡು ಎಲ್ಲೋರು ಏನಾಯ್ತದಂತ ಜೊತೆಗೆ ಇವ್ರಿಗೆ ಸಾಯಿ ಉದ್ಯೋಗಗಳಿಗೆ ಕರ್ಕೊಂಡು MS building, Vidhana Soudha, FD, ED ಎಲ್ಲ ಕಡೆ ಅವ್ರು ಹೋಗೋಕ್ಕಾಗ್ದಿರೋ ಸುರ ನಮ್ಮ ಇವರು ಶಂಕರಪ್ಪ ಅವ್ರನ್ನ ಜೊತೇಲಿ ಕರ್ಕೊಂಡು ಒಡನಾಟವನ್ನು ಮಾಡ್ತಾಯಿದ್ರು. ಅವರು ಉತ್ತಮವಾದಂಥ ಕೆಲಸವನ್ನು ಇಲ್ಲಿವರೆಗೆ ಮಾಡ್ಕೊ ಬಂದಿದ್ದಾರೆ. ಅದಕ್ಕಂತ ಆಗೋಯ್ತು ಅಂತ ನಿಲ್ಸೋದು ಬೇಡ. ಈಗೆಲ್ಲ ಯಾವ ಸಿಬ್ಬಂದಿಗಳು ಬಂದಿರಿ ಎಲ್ಲ ಕೂಡಿ ಅವರು ಸಹಕಾರ ಕೊಟ್ಟರೆ ಅವರು ಮುಂಚೆ ನಿಮ್ಗೆ ಅರಿಯರ್ಸ್ ಬರಬೇಕು. ಈಗ 2013ರಿಂದ ಕೊಡಿ ಅಂತ ಆರ್ಡ್ರ್ ಆಗೈತೆ. ಮೊನ್ನೆ ಹೈಕೋರ್ಟ್ ಆದೇಶ ಬೇರೆ ಆಗೈತೆ. 10 ವರ್ಷ ಯಾರು ತುಂಬೈತೆ ಅವ್ರನ್ನೆಲ್ಲ ಕಾಯಂಗೊಳಿಸಿ ಅವ್ರಿಗೆ ಬಾಕಿ ವೇತನ ಕೊಡಿ, ಪಿಂಚಣಿ ಕೊಡಿ ಅಂತ. ಅದೆಲ್ಲ ಮಾಡ್ಬೇಕಾದ್ರೆ ಇವ್ರಿಗೆಲ್ಲ ಸಹಕಾರ ಕೊಡಬೇಕು. ನೀವು ಮನೇಲಿ ಕೂತ್ಕೊಂಡು ದುಡ್ಡು ಬರ್ತದೆ, ನನ್ನ ಮನೇಲಿ ಕೂತ್ಕೊಂಡು ಯಾವುದೂ ಬರೋದಿಲ್ಲ. ಈಗ ಕೆಲವು ಕಡೆ 2 ಲಕ್ಷ ಮಾಡಿದ್ದಾರೆ, ಕೆಲವು ಕಡೆ 3 ಲಕ್ಷ ಮಾಡಿದ್ದಾರೆ ಉಪಾದಾನನ. ಅದು ಮಿನಿಮಮ್ 5,70,000 ತಗೋತಿದ್ದಾರೆ. ಈಗ ಈ 7ನೇ ವೇತನ ಆದಮೇಲೆ ಕೆಲವು 6.5 ಲಕ್ಷ 7 ಲಕ್ಷ ಒಬ್ಬೊಬ್ರಿಗೆ ಉಪಾದಾನ ಬರ್ತೈತೆ. 2013ದು 2.5 ಲಕ್ಷ ರೂಪಾಯಿ ಒಬ್ಬೊಬ್ರಿಗೆ ಬರ್ತೈತೆ. ಅದೇನಿರೋ ಸರ್ಕಾರ ಮಟ್ಟದಲ್ಲಿ ಹೋರಾಟ ಮಾಡಿ ಮಾಡಿಸ್ಕೋಬೇಕು. ಈಗ ಏನೋ 7ನೇ ತಾರೀಕು ಬಜೆಟ್ ಇದೆ, ಬಜೆಟಲ್ಲಿ ಏನೋ ನೋಡ್ತೀನಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯನವರು. ಕನಿಕರ ಇಟ್ಟು ಎಲ್ರಿಗೂ ಒಳ್ಳೇದಾರೆ ಆಗಲಿ, ಆಗಲಿಲ್ಲ ಅಂದರೆ ನಿಮ್ಮ ಹೋರಾಟ ಮಾತ್ರ ಯಾವುದೇ ಕಾರಣದಿಂದ ನಿಲ್ಲಿಸ್ಬೇಡಿ. ನೀವು ಯಾವ ರೀತಿ ನಮ್ಗೆ ಯಾವ ರೀತಿ ಸಹಕಾರ ಕೊಡ್ತೀರಿ ಆ ಥರ ಇವರು ಸಹಕಾರ ಕೊಡಬೇಕು. ಅವ್ರು ಎಲ್ಲೇ ಹೊರೋ ಜೊತೆಗೆ ಒಂದು ಇಬ್ಬರು ಜೊತೇಲಿ ಇರಲೇಬೇಕು. ಯಾಕೆ ಗೊತ್ತಾ, ಅವ್ರಿಗೆ ವಿಪರೀತ ಕೆಲಸಗಳು ಜಾಸ್ತಿ, ಟ್ಯಾಬ್ಲೆಟ್ಗಳು ತಗೋಬೇಕು, ಅವ್ರು ಇಲ್ಲಿ ಅಲ್ಲಿ ಓಡಾಡೋಕ್ಕಾಗೋದಿಲ್ಲ. ಅವ್ರ ಜೊತೆಗೆ ಒಂದು ಇಬ್ಬರು ಬಿಂಬಗಳಿಗೆ ನಿಂತ್ಕೊಂಡು ಅವ್ರು ಸಪೋರ್ಟ್ ಮಾಡಿದ್ರೆ ಅವರು ಮುಂದಕ್ಕೆ ನಿಮ್ಗೆ ಏನು 1/7/84 ನಂತರದವ್ರಿಗೆ ಸರ್ವೋಚ್ಚ ನ್ಯಾಯಾಲಯ ಆದೇಶ ನೀಡಿದೆ. ಯಾರು 10 ವರ್ಷ ತುಂಬಿದೆ ಅವ್ರನ್ನ ಕಾಯಂಗೊಳಿಸಿ ಅವ್ರಿಗೆ ಬಾಕಿ ವೇತನ ಮತ್ತು ಪಿಂಚಣಿ ಎಲ್ಲ ಸವಲತ್ತು ಕೊಡಿ ಅಂತ. ಅದು ಆ ಸುಲಭವಾಗಿ ಬರೋದಿಲ್ಲ. ಹೈಕೋರ್ಟ್ ಆದೇಶ 28ಕ್ಕೆ ಸುಪ್ರೀಂ ಕೋರ್ಟಲ್ಲಿ ಕೇಸಿದೆ ಅಂತ. ಅದು ಫೈನಲ್ ಜಡ್ಜ್ಮೆಂಟ್ ಏನಾಗುತ್ತೆ ನೋಡ್ಕೊಂಡು ಮುಂದಿನ ಕೆಲಸ ಕಾರ್ಯಗಳನ್ನ ಮಾಡೋಣ. ಶಂಕರಪ್ಪ ಅವ್ರಿಗೆ ಇಲ್ಲಿರೋರು ಎಲ್ಲ ತಾಲೂಕಿನವರು ಬಂದಿದ್ದಾರೆ. ಚಾಮರಾಜನಗರ, ಕೊಳ್ಳೇಗಾಲ, ಮಂಡ್ಯ, ಮೈಸೂರು, ಹುಣಸೂರು ಅವ್ರಿಗೆಲ್ಲ ಸಹಕಾರ ಕೊಡಬೇಕು. ನಾವೇನೋ ನಮ್ಮದು ಬೇರೆ ಡಿಪಾರ್ಟ್ಮೆಂಟ್ ಅವರು, ನಮ್ಮ ಸಹೋದ್ಯೋಗಿಗಳಾಗಿ ನಾವು ಕೆಲಸ ಮಾಡಬೇಕು. ನಾವು ಸುಮಾರು ಗ್ರಂಥಾಲಯ ಇಲಾಖೆಯಲ್ಲಿ 1/7/84ರಿಂದ ಕೆಲಸ ಮಾಡ್ತಾಯಿದ್ದೀವಿ. 500 ರೂಪಾಯಿಂದ ಇವತ್ತು 35,000 ತಮ್ಮ ಸಂಬಳ ತಗೋತಾ ಇದ್ದೀವಿ.
ನಿಮಗೆ ಪರ್ಮನೆಂಟ್ ಆಗಿದೆಯಾ?
ಇಲ್ಲೇ ನಮ್ಮ ಅಧಿನಿಯಮದಕ್ಕೆ 35,000 ರೂಪಾಯಿ ಸ್ಯಾಲ್ರಿ ಕೊಡ್ತಾವ್ರೆ. ಬೆಂಗಳೂರವ್ರಿಗೆ 38,000 ಕೊಡ್ತಾರೆ, ಅದು ಮಹಾನಗರ ಪಾಲಿಕೆಗೆ. ಅದರಿಂದ ನಮ್ದು ಇನ್ನೂ 3 ವರ್ಷ 3 ತಿಂಗಳಿತ್ತು. ಅಲ್ಲಿವರೆಗೆ ನಮ್ಮ ಸಹಕಾರ ಏನಿದೆ ನಾನು ಖಂಡಿತ ನೀಡ್ತೀನಿ.
ಇಲ್ಲಿ ಒಗ್ಗಟ್ಟಿಲ್ಲ. ಇವ್ರೇನು ಅಂತ ಅಂದ್ರೆ ಫೇಕ್ಗಳಂತವ್ರಿದ್ದಾರೆ.
ಮೇಡಮ್ ಗೊತ್ತಾಗುತ್ತೆ, ಅವನಿಗಾದ್ರೆ ನಂಗಾಗುತ್ತೆ, ಯಾಕೆ ಹೋಗ್ಬೇಕು, ಅವನೇನು ಮಾಡ್ತಾನೆ ಇವನೇನು ಮಾಡ್ತಾನೆ.
ಅಲ್ಲ ಅಲ್ಲ, ಅದೊಂದು ನಮೂನೆ ಜನ.
ಅಯ್ಯೋ ವರ್ಣಾಟ ನಮ್ದು ಇವತ್ತಿಂದಲ್ಲ,
ಈಗ ಏನಂತಂದ್ರೆ ಅವ್ರಿಗಾದ್ರೆ ನಮಗೂ ಆಗುತ್ತೆ ಅನ್ನೋದು ಒಂದ್ ರೀತಿ ಜನ.
ಹಂಗೆ ಅವ್ರ ಭಾವನೆ ಬಂದ್ಬಿಟ್ಟೈತೆ, ಅದನ್ನ ಕಿತ್ತಾಕ್ಬೇಕು.
ಇನ್ನೊಂದು
ಈಗ ಶಂಕರಪ್ಪ ಅವರು ರಿಟೈರ್ಡ್ ಆಗಿದ್ರು ಯಾಕೆ ಬಂದಿದ್ದಾರೋ, ಅವ್ರಿಗೇನೋ ಅದು ದೇವ್ರ ಅನುಕೂಲ ಕೊಟ್ಟಿಲ್ವಾ? ನಮ್ಮಂಗೆ ಜನ ತುಳಿಯೋದು ಬೇಡ, ಅವರು ಚೂರು ಮುಂದೆ ಬರಲಿ, ಹೊಟ್ಟೆ ತುಂಬ ಊಟ ಮಾಡಲಿ ಅಂತ.
ಅಲ್ಲ, ಅಲ್ಲಿ ಇಲ್ಲಿ ಹೋಗಿ ದೇವ್ರುಗಳಿಗೆ, ಕಾಣದ ದೇವ್ರುಗಳಿಗೆ ಹೋಗಿ ಕೈ ಮುಗಿಯೋದನ್ನ ಇವರೆಲ್ಲ ಮಹಾನ್ ವ್ಯಕ್ತಿಗಳು. ಒಬ್ಬರಿಗೆ ಸಹಾಯ ಮಾಡಲಿ, ಇಬ್ಬರಿಗೆ ಸಹಾಯ ಮಾಡಲಿ, ಮೂರು ಜನಕ್ಕೆ ಸಹಾಯ ಮಾಡಲಿ, ನಾಲ್ಕನೇವನಿಗೆ ಆಗದೇ ಇರಲಿ, ಆದ್ರೆ ಅವನಿಗೆ ಋಣ ಇರಲ್ಲ, ಅವನಿಗಾಗಲ್ಲ.
ಹೌದು,
ಮೂರು ಜನಕ್ಕಾಗಿದ್ದಾರಲ್ಲ, ಅಲ್ಲಿಗೆ ಬಲ ಯಾರಿಗೆ ಬಂತು? ಮೂರು ಜನಕ್ಕೆ ಬಂತಲ್ವಾ? ಇಂಥವರೇ ಮಹಾನ್ ವ್ಯಕ್ತಿಗಳು.
100 ಜನದಿಂದ 100 ಜನ ಐತೆ, 100 ಜನದಿಂದ 1000 ಜನ ಆಗುತ್ತೆ. ಅದನ್ನ ಈಗಾಗಲೇ ಸುಮಾರು ಎಲ್ಲ ಜಿಲ್ಲೆಯಿಂದ ಬಂದಿದ್ದಾರೆ.
ಇಂಥವ್ರು ಎಲೆಮರೆ ಕಾಯಾಗಿ ಕೆಲಸ ಮಾಡ್ತಾರೆ.
ಇವತ್ತು ಯಾವ್ಯಾವ ಜಿಲ್ಲೆ ಅಂತ ನನಗೆ ಗೊತ್ತಿಲ್ಲ. ಮೈಸೂರು, ಹುಣಸೂರು, ಚಾಮರಾಜನಗರ, ಕೊಳ್ಳೇಗಾಲ, ಟಿ ನರಸೀಪುರ, ಮಂಡ್ಯ ಎಲ್ಲ ಕಡೆಯಿಂದ ಬಂದಿದ್ದಾರೆ.
ಚಾಮರಾಜನಗರ, ಕೊಳ್ಳೇಗಾಲ, ಮಂಡ್ಯ.
ಇದನ್ನ ಏನು ಮಾಡಬೇಕು ಅಂತ ಶಂಕರಪ್ಪ ಅವರೆಲ್ಲ ಹೇಳ್ತಾರೆ. ಅವ್ರಿಗೆಲ್ಲ ಮಾರ್ಗದರ್ಶನ ಕೊಡಿ. ಬನ್ನಿ, ಏನಾದ್ರು ಸಮಯ ಇದ್ದರೆ ನೀವು ಬನ್ನಿ, ನಾವು ನೀವೆಲ್ಲ ಕೂಡಿ ಕೆಲಸ ಮಾಡೋಂತಾರೆ. ನಮಗೂ ಟೈಮ್ ಇದ್ದರೆ ನಾನು ಸುಧಾ ಬಂದು ಹೋಗ್ತೀನಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಇಲ್ಲಿ
ಜೈ ಹಿಂದ್, ಜೈ ಕರ್ನಾಟಕ.
thank you, thank you sir.
ನೌಕರ ಬಂಧುಗಳೇ, ಈಗ ಕೊನೆಯದಾಗಿ ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿದಿರಿ, ತುಂಬ ಧನ್ಯವಾದಗಳು. ಈ ಒಂದು 15/2/25ರಲ್ಲಿ ದೈವಾಧೀನರಾಗಿದ್ದಾಗ ಕೆಲವ್ರಿಗೆ ಬರೋಕ್ಕಾಗದೇ ಇದ್ದಾದರೂ ಕೂಡ ನಮ್ಮ ಈ ಇದಕ್ಕೆ ಎಲ್ಲ ಪ್ರಮುಖ ರೂವಾರಿಗಳಾದ ನಮ್ಮ ಬಡಗುಲುಂಡಿ ಬಸವರಾಜ್ ಅವರು ಇಲ್ಲಿ ನಿಂತಿದ್ದಾರೆ, ಮತ್ತು ರಾಜೇಶಣ್ಣ, ಮತ್ತು ಅಲ್ಲಿ ನಮ್ಮ ಕೃಷ್ಣ, ಇದೇ KG Koppal ಕೃಷ್ಣವರು, ಇವರು ಆವಾಗಲಿಂದುವೇ ನಮ್ಮ ದೊರೆಸ್ವಾಮಿಯವರು ಒಡನಾಟದಲ್ಲಿದ್ದವರು.
ಎಲ್ಲಿ ಅಣ್ಣ?
ಈ ಒಂದು ಸಮಾರಂಭಕ್ಕೆ ಈ ರುದ್ರಪ್ಪ ಏನು ನೀನು ತಲೆ ಕೆಡಿಸ್ಕೋಬೇಡ, ಒಬ್ಬರಿಂದ 50 ಜನ ಆಗ್ತಾರೆ. ಹಾಗೇನೆ ಅವರು ಬಲ್ಲಾಳ್ಳಿ ಹೋಗಿ ಕೂತ್ಕೋತಿದ್ರು. ಅಲ್ಲಿ ಹೋಗಿ ಅವರ ಸ್ನೇಹಿತರುಗಳದ್ದು ಆ ಒಂದು ವಿಚಾರ ಮುಟ್ಟಿಸಿ ಅವ್ರನ್ನೂ ಕೂಡ ಈ ಒಂದು ಸಭೆಗೆ, ಈ ಶ್ರದ್ಧಾಂಜಲಿ ಸಭೆಗೆ ಅವ್ರನ್ನೂ ಕೂಡ ಇಲ್ಲಿಗೆ ಬರಮಾಡುವಾಗೆ ಅವರು ಒಂದು ಸಲಹೆ ನೀಡಿದರು. ಆ ಒಂದು ಕರೆಗೆ ಹೋಗ್ಬಿಟ್ಟು ಎಲ್ಲರನ್ನೂ ನಾನು ಕೆಲವ್ರಿಗೆ ಅತಾಚೂರ್ಯವಾಗಿ ಕೆಲವ್ರಿಗೆ ತಿಳಿಸೋಕ್ಕಾಗದೇ ಇರ್ಬೋದು, ವಾಟ್ಸಪ್ಪು, ಫೋನು, ಯಾಕೆಂದರೆ ತಲೆನೇ ಓಡ್ತಾ ಇಲ್ಲ. ಏನು ದಿಢೀರ್ನೆ ಸಿಡಿಲು ಬಡ್ದಂಗೆ ಆಗೋಗಿದ್ದ ಮೇಲೆ ನಾನು ಗುರುವಾರ ಅವರೇ ರೈಟಿಂಗಲ್ಲಿ ಬರ್ಕೊಟ್ಟಿರೋದನ್ನ ತಗೊಂಡೋಗಿ ನಾನು ವಿಧಾನಸೌಧಕ್ಕೂ ಮತ್ತು ಅರಣ್ಯ ಭವನ PCCF Subhash Malkade PCCF ಸಾಹೇಬ್ರ ಹತ್ರ ಅವತ್ತು ಪ್ರೊಸೀಡಿಂಗಲ್ಲಿ ಮಾತಾಡಿ ಆ ಕಾಪಿ ತಂದಿದ್ದೀನಿ. ಅರ್ಜುನಪ್ಪ, ನಾಳೆ ಬೆಳಿಗ್ಗೆ ಭಾನುವಾರ ಬನ್ನಿ, ಕೂತು ಮಾತಾಡೋಣ, ಇವಾಗ ಸಾಕಾಗಿದ್ದೀರಿ ನೀವು, ಮನೇಲಿ ರೆಸ್ಟ್ ತಗೊಳ್ಳಿ, ಆ ಕಾಪಿ ಕೊಡಿ, ನಾನು ವಾಟ್ಸಪ್ ಕಳಿಸ್ತೀನಿ ಅಂತ ಹೇಳಿ ಅವ್ರನ್ನೆಲ್ಲ ವಾಟ್ಸಪ್ಪಲ್ಲಿ ಕಳಿಸಿ ನಮ್ಮ ಈ ಒಂದು ಸಭೆಗೆ ಗುಲ್ಬರ್ಗದ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಕರೀಂ ಅವರು ಬರಬೇಕಾಗಿತ್ತು. ಅವರು ಸಮಯ ಅಭಾವ ಮತ್ತು ಅವ್ರಿಗೆ ನಿನ್ನೆ ಒಂದು ಫಂಕ್ಷನ್ ಇದ್ದಿದ್ದರಿಂದ ಸುಮಾರು 800-900 ಕಿಲೋಮೀಟ್ರು ದೂರ ಬರಬೇಕಾಗಿರೋದ್ರಿಂದ ಅವರು ಈ ಸಮಯದಲ್ಲಿ ಬರೋಕ್ಕಾಗಲಿಲ್ಲ. ಅವ್ರುಗಳಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ಇದಕ್ಕೆ ಈ ಒಂದು ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ನೌಕರರ ಬಂಧುಗಳಿಗೂ ಮತ್ತು ಅವರ ಸ್ನೇಹಿತರಿಗೂ, ನಮ್ಮ ಗುರುಗಳ ಸ್ನೇಹಿತರಿಗೂ ಎಲ್ಲ ಇವ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ.